ನಮಸ್ಕಾರ ಸ್ನೇಹಿತರೆ, Ramesh M S Doddi ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಹಸುರಿನಿಂದ ಕಂಗೊಳಿಸಿದ ಪ್ರಕೃತಿ ಬಿಸಿಲಿನ ತಾಪಕ್ಕೆ ಅರಣ್ಯದಲ್ಲಿದ್ದ ತೊರೆಗಳು ಚಿಲುಮೆಗಳು ಬತ್ತಿ ಹೋಗಿದೆ. ಕಾಡಲ್ಲಿದ್ದ ಪ್ರಾಣಿಗಳು ಪಕ್ಷಿಗಳು ನೀರಿಗಾಗಿ ಗ್ರಾಮಗಳಿಗೆ ಆಗಮಿಸಿ ಕೆರೆ ಕುಂಟೆಗೆ ನೀರಿಗಾಗಿ ದಾಹ ತೀರಿಸಲು ಬರುತ್ತಿದೆ. ದಾಹಕ್ಕಾಗಿ ಬರುವ ಕಾಡು ಪ್ರಾಣಿಗಳನ್ನು ಹುರುಳಾಕಿ ಹಂದಿಗುಂಡು ಮಡಗಿ ಯೂರಿಯಾ ಉಪ್ಪು ನೀರು ಇಟ್ಟು ಸಾಯಿಸಿ ತಿನ್ನುತ್ತಿದ್ದಾರೆ. ಕಾಡಿಗೆ ಮೇಯಲು ಹೋಗುವ ಸಾಕು ಪ್ರಾಣಿಗಳು ಬೇಟೆಗಾರರು ಹಾಕಿರುವ ಹುರುಳು ಹಂದಿಗುಂಡು ಕಡಿದು ಸ್ಫೋಟಗೊಂಡು ಸತ್ತಿವೆ. ಯೂರಿಯಾ ಉಪ್ಪು ನೀರು ಕುಡಿದು ಗಂಟಲು ಹಿಡಿದು ಸತ್ತಿವೆ. ಕಾಡಿಗೆ ಬೆಂಕಿ ಬಿದ್ದು ಸುಡುತ್ತಿದೆ. ಮಾನವನ ದುರ್ಬುದ್ಧಿಗೆ ಪ್ರಕೃತಿ ವಿನಾಶದ ಅಂಚಿಗೆ ಹೋಗಿದೆ. ಮಾನವರಾದ ನಾವು ವನ್ಯ ಸಂಪತ್ತು ಕಾಪಾಡುವುದು ಕರ್ತವ್ಯ. ಅರಣ್ಯ ಉಳಿಸಿ, ಬೆಳೆಸಿ, ರಕ್ಷಿಸಿ. ಎಲ್ಲರಿಗೂ ಧನ್ಯವಾದ.